ಕಳೆದ 3 ದಿನಗಳಿಂದ ತಾಲೂಕಿನಲ್ಲಿ ಎಡಬಿಡದೆ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಅತಿವೃಷ್ಟಿ ಛಾಯೆ ಮೂಡಿದ್ದು, ತಾಲೂಕಿನ ಹೆಬ್ಬಾಳು ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಮತ್ತು ಪಶು ಚಿಕಿತ್ಸಾಲಯದ ಕಟ್ಟಡಗಳು ಸಂಪೂರ್ಣ ಜಲಾವೃತವಾದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಮತ್ತು ಪೋಷಕರಲ್ಲಿ ಆತಂಕದಿಂದ ಸಂಬಂಧಪಟ್ಟವರ ವಿರುದ್ಧ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ಹೈಟೆಕ್ ಹಳ್ಳಿ ಎಂಬ ಖ್ಯಾತಿಗೆ ಪಾತ್ರವಾದ ಹೆಬ್ಬಾಳು ಗ್ರಾಮದ ಸರ್ಕಾರಿ ಪ್ರೌಢಶಾಲೆ 1984ರಲ್ಲಿ ಸ್ಥಾಪನೆಯಾಗಿತ್ತು. ಕಳೆದ 3 ದಶಕಗಳ ಹಿಂದೆ ಹೈಸ್ಕೂಲ್ ಕಟ್ಟಡವನ್ನು ಹೇಳಿ ಕೇಳಿ 900 ವರ್ಷದ ಹಳೆಯ ಚಿಕ್ಕ ಕೆರೆ ಅಂಗಳದಲ್ಲಿ ನಿರ್ಮಿಸಿದ ಕಾರಣದಿಂದಲೇ ಕೆರೆಗೆ ಹರಿದು ಬರುವ ನೀರು ಹೈಸ್ಕೂಲ್ ಮತ್ತು ಪಶು ಚಿಕಿತ್ಸಾಲಯ ಕಟ್ಟಡವನ್ನು ಆವರಿಸಿ ಜನರಿಗೆ ಆತಂಕಕ್ಕೆ ಕಾರಣವಾಗಿದೆ. ಇಲ್ಲಿಯ ತನಕ ಬಂದ ಶಾಲಾ ಎಸ್ಡಿಎಂಸಿ ಮತ್ತು ಆಡಳಿತ ಮಂಡಳಿ ಶಾಲೆಗೆ ಮೂಲ ದಾಖಲಾತಿ ಪಡೆಯುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರೌಢಶಾಲೆ ಮತ್ತು ಪಶು ಚಿಕಿತ್ಸಾಲಯವನ್ನು ಸ್ಥಳಾಂತರಿಸಬೇಕು ಎಂದು ನಿರ್ಧರಿಸಿದ ವೇಳೆ ಜನಪ್ರತಿನಿಧಿಗಳ ಸಹಕಾರವಿಲ್ಲದೆ ಸ್ಥಳಾಂತರ ನೆನೆಗುದಿಗೆ ಬಿದ್ದಿದೆ. ಈಗಾಗಲೇ 84ಕ್ಕೂ ಅಧಿಕ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿರುವ ಹೆಬ್ಬಾಳು ಹೈಸ್ಕೂಲ್ನಲ್ಲಿ ಉತ್ತಮವಾಗಿ ನಡೆಯುತ್ತಿದೆ. ಆದರೆ ಮೂಲಭೂತ ಸೌಲಭ್ಯಗಳಲ್ಲಿ ಕಟ್ಟಡದ ಶಿಥಿಲತೆಯಿಂದ ಪೋಷಕರು ತಮ್ಮ ಮಕ್ಕಳನ್ನು ಶಾಲೆಗೆ ಕಳುಹಿಸಲು ಮೀನಾಮೇಷ ಎಣಿಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಆಡಳಿತ ನೆಪ ಸಣ್ಣ ಪುಟ್ಟ ಕೆಲಸಗಳಿಂದ ಕೈ ತೊಳೆದುಕೊಳ್ಳುತ್ತಿದ್ದರೆ ಹೊರತು ಶಾಶ್ವತ ಪರಿಹಾರಕ್ಕೆ ಯಾವ ಇಲಾಖೆ ಮತ್ತು ಜನಪ್ರತಿನಿಧಿಗಳು ಮುಂದಾಗಿಲ್ಲ. ಸರ್ಕಾರಿ ಶಾಲೆಯೇ ಓದಬೇಕು ಎನ್ನುವ ಸರ್ಕಾರಕ್ಕೆ ಇಂತಹ ದುಸ್ಥಿತಿ ಕಣ್ಣಿಗೆ ಕಾಣುತ್ತಿಲ್ಲವೇ ಎಂದು ಪೋಷಕರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ನೋಡ್ಬೋದು, ಇವತ್ತು ಸಂಪೂರ್ಣವಾಗಿ ಆವರಣ, ಏನು ಮಕ್ಕಳು ಆಟ ಆಡುವಂಥ ಆವರಣವೂ ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಹಾಗೆ ಈಗ ಹೆಚ್ಚುವರಿ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಆ ಹೆಚ್ಚುವರಿ ಕಟ್ಟಡವೂ ಕೂಡ ಈಗಾಗಲೇ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಅದರಂತೆ ಇಲ್ಲಿನ ಪಶುಚಿಕಿತ್ಸಾಲಯ ಏನೈತೆ, ಅದು ಕೂಡ ಉತ್ತಮವಾಗಿ ನಡೀತಿರುವಂಥ ಪಶುಚಿಕಿತ್ಸಾಲಯವು ಕೂಡ ಈಗಾಗಲೇ ಜಲಾವೃತವಾಗಿದೆ. ಸಂಬಂಧಪಟ್ಟಂಥವರು ಶೀಘ್ರವೇ ಈ ಬಗ್ಗೆ ಗಮನಹರಿಸಿ, ಹೆಬ್ಬಾಳಿಗೆ ಈಗಾಗಲೇ ಒಂದು ರೀತಿ ಹೈಟೆಕ್ ಸ್ವರೂಪವನ್ನು ಹೆಬ್ಬಾಳ್ ಗ್ರಾಮ ಪಡ್ಕೊಂಡೈತೆ. ಆದರೆ ಇಂತಹ ಒಂದು ದುಸ್ಥಿತಿಯನ್ನು ನಾವು ನೋಡಬೇಕಾದಂಥ ಸ್ಥಿತಿ ಇರೋದರಿಂದ ಸಂಬಂಧಪಟ್ಟಂಥವರು ಈ ಬಗ್ಗೆ ಶೀಘ್ರವೇ ಕಾರ್ಯೋನ್ಮುಖರಾಗಬೇಕು ಅಂತ ಹೇಳಿ ನಾನು ಈ ಮೂಲಕವಾಗಿ ಒಬ್ಬ ಗ್ರಾಮಸ್ಥರಾಗಿ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ.
ಗಣೇಶ್, TV 46 news Kannada, Belur.
You are watching TV 46 News Kannada.